ತಂಗಿ,
ಅಣ್ಣ, ಎಷ್ಟೊತ್ತನ್ನ ಬರುದು, ನಿನಗಾಗಿ ಅವರು ಕಾಯ್ತಾ ಇದ್ದಾರೆ.
ತಂಗಿ ತೆಗೆದುಕೊಮ್ಮ ಈ ಹಸಿರು ಸೀರೆಯನ್ನು.
ಅಣ್ಣ, ಹೆಣ್ಣಿಗೆ ತವರು ಮನೆ ಸಿಂಗರಲ್ಲನ ಸ್ವೀಕರಲ್ಲ. ಎಷ್ಟಿದ್ರು ಹೆಣ್ಣನ್ನು ಗಂಡನ ಮನೆಗೆ ಹೋಗಲೇಬೇಕು. ಇಂದಿಲ್ಲ ನಾಳೆ ಗಂಡನನ್ನು ಪಡೆದುಕೊಂಡು ಮುತ್ತೈದೆಯಾಗಿ ಗಂಡನವನ್ನು ಸೇರ್ಲೇಬೇಕಣ್ಣ. ಅಣ್ಣ, ಇಷ್ಟು ದುಃಖದಿಂದ ಈ ನಿನ್ನ ತಂಗಿಯನ್ನು ಕಳಿಸಿಕೊಂಡ್ರೆ ನನಗೂ ನಿನ್ನ ನೋಡಿ ದುಃಖ ಅನಿಸ್ತದಣ್ಣ, ನನಗೂ ನಿನ್ನ ನೋಡಿ ದುಃಖ ಆಗ್ತೈತಿ.
ತಂಗಿ, ತಾಯಿ ಇಲ್ಲದ ತಬ್ಬಲಿಯಾದ ನಿನ್ನನ್ನು ಹದಿನೆಂಟು ವರ್ಷಗಳ ಕಾಲ ಎತ್ತಿ ಆಡಿಸಿ ಕೈ ತುತ್ತು ಮಾಡಿ ಉಣಿಸಿ ಎನ್ನ ತೊಡೆಯ ಮೇಲೆ ಮಲಗಿಸಿಕೊಂಡು ತಂಗ್ಯಮ್ಮ ತಂಗ್ಯಮ್ಮ ಎನ್ನುವ ಈ ನನ್ನ ನಾಲಿಗೆಯಿಂದ ಇನ್ನು ಮುಂದೆ ಯಾರನ್ನು ತಂಗಿ ಎಂದು ಕರೆಯಲಮ್ಮ. ತಂಗಿ, ನನ್ನೊಬ್ಬನನ್ನು ಬಿಟ್ಟು ಹೊರಟು ಹೋಗುತ್ತಿರುವೇನಮ್ಮ. ತಂಗಿ, ಎಂದು ಇಲ್ಲದ ನಿನ್ನ ಅಣ್ಣ ಒಂದು ಮಾತು ನಡೆಸಿ ಒಂದು ಮಾತು ಕೇಳುತ್ತನು ನಡೆಸಿ ಕೊಡುತ್ತಿರುವೇನಮ್ಮ.
ಅಣ್ಣ, ಏನಣ್ಣ ತುತ್ತಿಟ್ಟು ಬೆಳೆಸಿ ಕಷ್ಟಪಟ್ಟು ನನ್ನನ್ನು ಇಷ್ಟು ದೊಡ್ಡವಳಾಗಿ ಮಾಡಿದೀಯ ಅಣ್ಣ. ಅದ್ಯಾವ ಮಾತಂತ ಖಂಡಿತವಾಗ್ಲೂ ಕೇಳಣ, ನಡೆಸ್ಕೊಡುತ್ತೇನೆ.
ತಂಗಿ, ನೀನು ನಿನ್ನ ಗಂಡನ ಮನೆಯಲ್ಲಿ ಐದ ಮುತ್ತುಗಳಿಗೆ ಕುತ್ತು ಬರಂತ ಗೃಹಲಕ್ಷ್ಮಿಯಾಗಿ ಬಾಳಿದರೆ ಈ ನಿನ್ನ ತವರ ಮನೆಯ ಕೀರ್ತಿ ಉನ್ನತ ಶಿಖರವನ್ನೇ ಏರ್ತದಮ್ಮ, ಉನ್ನತ ಶಿಖರವನ್ನೇ ಏರುತ್ತದೆ.
ಅಣ್ಣ, ಆಗ್ಲಿ ಅಣ್ಣ, ತವ್ರ ಮನೆಗೆ ಗಂಡನ ಮನೆಗೆ ಗೌರವ ತರುವಂತ ಗೃಹಲಕ್ಷ್ಮಿಯಾಗಿ ಬಾಳುತ್ತೇನಣ್ಣ, ಗೃಹಲಕ್ಷ್ಮಿಯಾಗಿ ಬಾಳುತ್ತೇನೆ.
ತಂಗಿ, ಐದ ಪಂಚ ಮುತ್ತುಗಳಾದ ಕುಂಕುಮ, ಮೂಗುತಿ, ಕರಿಮನೆ, ಕೈಬಳೆ, ಕಾಲುಂಗುರ, ಈ ಐದು ಮುತ್ತುಗಳು ಸಾಮಾನ್ಯವಲ್ಲ ತಂಗಿ, ಸಾಮಾನ್ಯವಲ್ಲ. ಒಂದನೆಯ ಮುತ್ತು ನಿನ್ನ ಹಣೆಯಲ್ಲಿರುವ ಕುಂಕುಮ. ನೀನು ನಿನ್ನ ಗಂಡನ ಮನೆಯಲ್ಲಿ ಒಬ್ಬಳೇ ಇರುವಾಗ ಕಾಮುಕರು ನಿನ್ನ ಕಡೆ ಕಾಮದ ದೃಷ್ಟಿಯಿಂದ ನೋಡಿದರೆ ನಿನ್ನ ಶೀಲವನ್ನು ಕಾಪಾಡುವ ಶಕ್ತಿ ಈ ಕುಂಕುಮದಲ್ಲಿ ಅಡಗಿದೆ ಅಮ್ಮ, ಈ ಕುಂಕುಮದಲ್ಲಿ ಅಡಗಿದೆ. ಎರಡನೆಯ ಮುತ್ತು ನಿನ್ನ ಮೂಗಿನಲ್ಲಿರುವ ಮೂಗುತಿ. ಹೆಣ್ಣಿನ ಸೌಂದರ್ಯ ಶಿಖರವನ್ನು ಎತ್ತಿ ತೋರಿಸುತ್ತದಮ್ಮ ಈ ನಿನ್ನ ಎರಡನೆಯ ಮುತ್ತು.
ಮೂರನೆಯ ಮುತ್ತು ನಿನ್ನ ಕೊರಳಲ್ಲಿರುವ ಮಾಂಗಲ್ಯ ಸೂತ್ರ. ತವರ ಮನೆಯಲ್ಲಿ, ಗಂಡನ ಮನೆಯಲ್ಲಿ ಎಷ್ಟೇ ಕಷ್ಟ ಸುಖಗಳು ಬಂದರೂ ನಿನ್ನ ತಾಳಿಯಷ್ಟೇ ತಾಳ್ಮೆಯಿಂದ ಬಂದ ಸುಖ ದುಃಖಗಳನ್ನು ನುಂಗಿಕೊಂಡು ನಡೆಯುವುದಕ್ಕಾಗಿ. ನಾಲ್ಕನೆಯ ಮುತ್ತು ನಿನ್ನ ಕೈಯಲ್ಲಿರುವ ಹಸಿರು ಬಳೆಗಳು. ಈ ಭೂಮಿಯಲ್ಲಿರುವ ಭೂಮಿ ತಾಯಿಯು ತನ್ನ ಪೈರನ್ನು ನೋಡುತ್ತಾ ಹೇಗೆ ನಗುತ್ತಾ ಬಾಳುತ್ತಾಳೆಯೋ, ನೀನು ಕೂಡ ಅಷ್ಟೇ ಅಕ್ಕರಿಂದ ನಿನ್ನ ಗಂಡನ ಮನೆಯಲ್ಲಿ ನಿನ್ನ ಗಂಡ ಮಾವ ಮೈದುನರೊಂದಿಗೆ ನಗು ನಗುತ್ತಾ ಇರಲು ಆ ದೇವರು ಕೊಟ್ಟ ವರವಿದಮ್ಮ, ದೇವರು ಕೊಟ್ಟ ವರ. ಐದನೇ ಮುತ್ತು ನಿನ್ನ ಕಾಲಲ್ಲಿರುವ ಕಾಲುಂಗುರ. ನಿನ್ನ ತವರ ಮನೆ ನಿನ್ನ ತವರ ಮನೆಯಲ್ಲಿ ಮಗ್ಗಲ ಮನೆಯಲ್ಲಿ ಹೋಗಿ ಕುಳಿತುಕೊಂಡರೂ ನಿನ್ನ ತಂದೆ ತಾಯಿಗಳು ಸಹನೆಯಿಂದ ಇರುತ್ತಾರೆ. ಗಂಡನ ಮನೆಯಲ್ಲಿ ನೀನು ತುಳಿದ ಹೋದ ಹೊಸ್ತಿಲನ್ನು ದಾಟಿ ಮತ್ತೊಬ್ಬರ ಮನೆಗೆ ಹೋಗದಿರಲು ಬೇಡಿಯ ರೂಪದಲ್ಲಿ ತೊಡಿಸಿರುತ್ತಾರೆ ತಂಗಿ ಈ ಕಾಲುಂಗುರವನ್ನು. ಈ ಐದು ಮುತ್ತುಗಳನ್ನು ಯಾವ ನಮ್ಮ ಬಡಾಲಂಕಲಿಗೆ ಹೆಣ್ಣು ಮಕ್ಕಳು ಪಾಲಿಸುತ್ತಾರೆಯೋ ಅವರೇ ನಿಜವಾಗಿ ಹಿಂದೂ ಧರ್ಮವನ್ನು ಪಾಲಿಸುವ ಈ ಭಾರತಾಂಬೆಯ ಮಗಳಾಗಿ ಗೌರವ ತರುವ ಬಂಗಾರದ ಕಳಸವಾಗುತ್ತಾರೆ ತಂಗಿ, ಬಂಗಾರದ ಕಳಸವಾಗುತ್ತಾರೆ.
ಅಣ್ಣ, ಹಾಗೆ ಆಗ್ಲಣ್ಣ. ಈ ಐದು ಮುತ್ತುಗಳನ್ನು ನನ್ನ ಜೀವದಲ್ಲಿ ಗಟ್ಟಿಯಾಗಿ ಹಿಡಿಕೊಂಡು ಅವಕ್ಕೂ ಯಾವ ಗುತ್ತು ಬರದಂತೆ ಬಾಳಿ ತೋರಿಸ್ತೇನಣ್ಣ ಈ ಸಮಾಜದಲ್ಲಿ. ನನ್ನ ಗಂಡನ ಮನೆಯಲ್ಲಿ ಎಷ್ಟು ಕಷ್ಟ ಕೊಟ್ಟರು ಕೂಡ ಅದನ್ನು ನನ್ನ ಹೊಟ್ಟೆಯಲ್ಲಿ ಹುಟ್ಟಿಕೊಂಡು ಗಂಡನ ಮನೆಗೆ, ಈ ನನ್ನ ತವರ ಮನೆಗೆ ಕೀರ್ತಿ ತರುವಂತೆ ಬಾಳ್ತೀನಣ್ಣ. ಈ ಮಾತು ಸತ್ಯವನ್ನ, ಈ ಮಾತು ಸತ್ಯ.
ತಂಗಿ, ಜೋಡಿ ಹಾಕಿದ್ದಿಂದ ನಮ್ಮ ಪಾಡು ಕಾಗೆಯ ಪಾಡು ಆಯಿತಮ್ಮ, ಕಾಗೆಯ ಪಾಡು ಆಯಿತು. ತಾಯಿ ಇಲ್ಲದ ತಬ್ಬಲಿಯಾದ ನಿನಗೆ ಉಡಿ ತುಂಬುವರಿಲ್ಲ. ಹೋಗಿ ಬಾ ಮಗಳೇ ಎಂದು ಆಡಿ ಹಾರೈಸಲು ತಾಯಿಯ ಭಾಗ್ಯ ಇಲ್ಲ ತಂಗಿ, ತಾಯಿಯ ಭಾಗ್ಯವಿಲ್ಲ ತಂಗಿ. ನಾನೊಬ್ಬನನ್ನೇ ಬಿಟ್ಟು ಹೊರಟು ಹೋಗುತ್ತಿರುವೇನಮ್ಮ ತಂಗಿ. ನಿನ್ನ ಗಂಡನ ಮನೆಯಲ್ಲಿ ನಗು ನಗುತ್ತ ಸುಖವಾಗಿ ಬಾಳು ತಂಗಿ, ಸುಖವಾಗಿ ಬಾಳು.
ಅಣ್ಣ, ತಂದೆ ತಾಯಿ ಇಲ್ಲದಿದ್ರು ನನ್ನನ್ನು ಹಗಲು ರಾತ್ರಿ ಕಷ್ಟಪಟ್ಟು ಇಷ್ಟು ದೊಡ್ಡವಳಾಗಿ ಬೆಳೆಸಿದ್ಯಾ ಅಣ್ಣ. ತುತ್ತಿಟ್ಟು ನನ್ನ ತಂಗಿ ಸುಖವಾಗಿರ್ಲಿ ಅಂತ ಕಷ್ಟಪಟ್ಟು ಗಂಡನನ್ನು ಹುಡುಕಿ ನನಗೆ ಈ ಸೌಭಾಗ್ಯವನ್ನು ಕೊಟ್ಟಿದೀಯಣ್ಣ, ಈ ಸೌಭಾಗ್ಯವನ್ನು ಕೊಟ್ಟಿದೀಯ ಅಣ್ಣ. ಈ ಸೌಭಾಗ್ಯವನ್ನು ಕಾಪಾಡ್ಕೊಂಡು ಹೋಗುವ ಕರ್ತವ್ಯ ಈ ನಿನ್ನ ತಂಗಿದಣ್ಣ, ಈ ನಿನ್ನ ತಂಗಿದು. ನನ್ನ ತಂಗಿ ಕಷ್ಟ ಪಡಬಾರ್ದು ಅಂತ ಎಷ್ಟು ಕಷ್ಟಪಟ್ಟು ಇದನ್ನು ನನ್ನನ್ನು ದೊರಕಿಸಿಕೊಟ್ಟಿದ್ದೀಯ ಅಣ್ಣ. ಇದನ್ನೆಲ್ಲ ನೋಡ್ಬೇಕಂದ್ರೆ ನಾನು ನಿನ್ನ ಕಾಲು ಧೂಳಿಗೂ ಸಮಾನವಿಲ್ಲ, ನಾನು ನಿನ್ನ ಕಾಲು ಧೂಳಿಗೂ ಸಮಾನವಿಲ್ಲ
ತಂಗಿ, ಇನ್ನೊಮ್ಮೆ ಮಾತನಾಡದಿರಮ್ಮ ಇಂಥ ಕಠೋರವಾದ ಶಬ್ದವನ್ನು. ಹೊತ್ತು ಮುಳುಗಿದರೆ ಮತ್ತೆ ಸೂರ್ಯ ಉದಯಿಸಬಹುದು, ಮುತ್ತು ಕಳೆದರೆ ಮತ್ತು ಕೊಂಡುಕೊಳ್ಳಬಹುದು. ತಂಗಿ ಇಲ್ಲದವನ ಬಾಳು ಬಂಜೆಯ ಬಾಗಿಲಿಗೆ ಗುಂಜಿಯ ಮುಳ್ಳುಗಳನ್ನಿಟ್ಟಂತೆ. ತಂಗಿ, ಈ ಸೂರ್ಯಚಂದ್ರರ ಸಾಕ್ಷಿಯಾಗಿ ಹೇಳುತ್ತೇನಮ್ಮ, ನನ್ನ ತಂಗಿಗೆ ಸರಿ ಸಮಾನವಾದ ವಸ್ತು ಈ ಪ್ರಪಂಚದಲ್ಲಿ ಎಲ್ಲಿ ಹುಡುಕಿದರೂ ಸಿಗುವುದಿಲ್ಲ ತಂಗಿ, ಎಲ್ಲಿ ಹುಡುಕಿದರೂ ಸಿಗುವುದಿಲ್ಲ.
ಅಣ್ಣ. ಇಲ್ಲಣ್ಣ, ಇಲ್ಲ. ಅನ್ನ ಎಂಬ ಋಣಾನ ಬಂದ ಅನ್ನ ಎಂಬ ಪದವನ್ನು ಈ ಮಮತೆಯನ್ನು ತಂದು ಕೊಟ್ಟಿದ್ದಕ್ಕೆ ಅನ್ನ ಎಂಬ ಪದಕ್ಕೆ ಸರಿಸಾಟಿ ಯಾವುದೂ ಇಲ್ಲ ನಾ ಈ ಸಮಾಜದಲ್ಲಿ ಸರಿಸಾಟಿ ಯಾವುದೂ ಇಲ್ಲ.
ಅರಿಯದ ತಪ್ಪು ಮಾಡುವಳಲ್ಲ ನನ್ನ ತಂಗಿ. ಇಂದು ಉಪವಾಸವಿದ್ದರೂ ಕೂಡ ಅದನ್ನು ಹೊರಗಡೆ ತೋರ್ಗೊಡದೆ ನಗೆಯ ಮುಖದಲ್ಲಿ ಅಮೃತದ ಮಮತೆ ಉಕ್ಕಿ ಬರುತ್ತಿದೆ ಅಮ್ಮ ಈ ನಿನ್ನ ಮುಖದಲ್ಲಿ. ತಂಗಿ, ನನ್ನ ಎತ್ತವರ ಮೇಲೆ ಆಡಿ ಮಾಡಿ ಹೇಳುತ್ತೇನಮ್ಮ, ನಿನಗೆ ಯಾವುದೇ ಸಮಯದಲ್ಲಿ ಎಷ್ಟೇ ಕಷ್ಟ ಬಂದರೂ ನನ್ನ ಪ್ರಾಣವನ್ನಾದ್ರೂ ಕೊಟ್ಟು ರಕ್ಷಿಸುವೆ ನನಗೆ ಶರವಡ್ಡಿ ಬೇಡಿಕೊಂಡ ನನ್ನ ತಂಗಿಯನ್ನು.
ಅಣ್ಣ
ಈ ಮಾತು ನಮ್ಮ ಕುಲ ದೇವರಾಣಿಗೂ ಸತ್ಯ ತಂಗಿ, ಕುಲ ದೇವರಾಣಿಗೂ ಸತ್ಯ.
ಮಾವ, ನಾವು ಹೋಗಿ ಬರ್ತೇವೇನು, ಕಳಿಸಿಕೊಳ್ಳಂತಾಗು.
ತಂಗಿ, ಹೋಗಿ ಬರುತ್ತಿರುವೇನಮ್ಮ.
ಅಣ್ಣ, ಹೋಗಿ ಬರ್ತೀನಣ್ಣ, ಹೋಗಿ ಬರ್ತೀನಿ ಅಣ್ಣ. ನೀನು ಸರಿಯಾಗಿ ಸರಿಯಾಗಿ ಊಟ ಮಾಡಣ್ಣ, ಈ ನಿನ್ನ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಣ್ಣ. ಆಗಾಗ ಈ ತಂಗಿಯನ್ನು ಮರಿಬೇಡಣ್ಣ. ನನ್ನ ಮನೆಗೆ ಬಂದು ಈ ತಂಗಿಯ ಮಗ ನೋಡುದ್ ಬಾಣ್ಣ. ಅಣ್ಣ, ಅಣ್ಣ, ನಾನಿನ್ನು ಹೋಗಿ ಬರ್ತೀನಣ್ಣ.
ತೆಗಿಬ್ಯಾಡ ತಾಯಿ ಕಣ್ಣಾಗ ನೀರ ತರಬ್ಯಾಡ ತಾಯಿ ಕಣ್ಣಾಗ ನೀರ ಹೊಂಟಿದಿ ಬಿಟ್ಟು ತವರ ನಿನ್ನ ತವರ. ತಗಿಬ್ಯಾಡ ತಂಗಿ ಕಣ್ಣಾಗ ನೀರ, ತರಬ್ಯಾಡ ತಂಗಿ ಕಣ್ಣಾಗ ನೀರ, ಹೊಂಟಿದಿ ಬಿಟ್ಟು ತವರ ನಿನ್ನ ತವರ, ಹೊಂಟಿದಿ ಬಿಟ್ಟು ತವರ ನಿನ್ನ ತವರ.